ಸಾರ್ವಜನಿಕರು ಬರ್ಬೇಕಾ ಬರಬಾರ್ದ? ಹಲೋ ಸರ್, ನಮಸ್ಕಾರ ಸರ್. ನಮಸ್ತೆ, ಹೇಳಿ ಸರ್. ಹೇಳಿ ಸರ್, ಈಗ ಸೌದಿ ಮಾತಾಡಿದ್ರು ನಂಗೆ. ಹೇಳಿ ಸರ್ ಪ್ಲೀಸ್. ಅಲ್ಲ, ಮಾತಾಡೋದು ತಪ್ಪು. ಯಾರೇ ಬಗ್ಗೆ ಯಾರು ಮಾತಾಡಿದ್ರು ಅದು ತಪ್ಪೆ. ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಒಂಚೂರು ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೀನಿ ನಾನು. ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ತಂದು ಕೂರಿಸಿದ್ರು ಸರ್? FIR ಆಯ್ತಾ? ಅದಕ್ಕೆ 307 ಕೇಸ್ಗಳಲ್ಲಿ ತಿಂಗಳಗಟ್ಟಲೆ ಅರೆಸ್ಟ್ ಆಗಲ್ಲ. ಪಿಟಿಷನ್ ಅಲ್ಲಿ ಬೆಳಗ್ಗೆ 6 ಗಂಟೆಗೆ ಹೋಗಿ ತಂದು ಹೆಂಗ್ ಕೂರಿಸ್ತಾರೆ ಸರ್ ಸ್ಟೇಷನ್ಗೆ? ಇದು ಸರಿನಾ? ಒಬ್ಬ ಪುರಸಭೆ ಸದಸ್ಯ, ಹ? ಆಯ್ತು, ಈಗ ನನ್ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ. ಈಗ ತಂದು ಕೂರಿಸ್ಬೇಕು ನೀವು. ಅಲ್ಲ ಅಲ್ಲ, ಈಗ ಅಲ್ಲ ಸರ್, ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತಾನೆ, ಏನ್ ತೊಂದರೆ ಕೊಡಕಿರ್ಬೇಕು? ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ. ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು? ಅಲ್ಲ, ಈಗ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ? 6 ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್? ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ. ಅವನ ಒಳಗೆ ತಂದು ಹೆಂಗ್ ಕೂರಿಸಿದ್ರು? ಅಲ್ಲ, ಪೊಲೀಸರು ಒಳಗೆ ತಂದು ಹೆಂಗ್ ಕೂರಿಸಿದ್ರು? ಎನ್ಕ್ವೈರಿಗೆ ಕರೆಸಿದ್ರೆ ಈಗ PSI ಬರ್ತಾರೆ 10:30ಗೆ, 6 ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರಿಸಿದ್ರು? ಆಯ್ತು, ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತಾರೆ. ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದೆಯಾ? ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ? ನನ್ಗಷ್ಟೇ ಹೇಳಿ.
ಅವ್ರ ಮನೆಯವ್ರು ಬಂದಾರ, ಅವ್ರಿಗೆ ಕಳ್ಸಿದ್ರು ಲಕ್ಷ್ಮಣ ಸವದಿ.
ಏ.
ಕಳ್ಸಿಲ್ಲ ಸರ್ ನಾವು.
ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ.
ಆಯ್ತು, ಮಾತಾಡ್ತೀನಿ.
ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತೀರಿ.
ನಾನು ಇಲ್ಲಿಗಲ್ ಒಂದ್ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳ್ಬೋದು. ಅದಕ್ಕೆ ಸರ್ ನಾನು ಹೇಳೋದು, ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ, ಯಾವ್ದ್ರಲ್ಲಿ ಪಿಟಿಷನ್ ಇದೆ, ಯಾರು ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ತೋರಿಸಿ. ಎರಡನೇದು 6 ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು. ಸ್ಟೇಷನ್ ಒಳಗಡೆ ಹೆಂಗ್ ಕೂರಿಸಿದ್ರಿ ಅವ್ರನ್ನ? ಬಿಡಿ, ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ PSIಗೆ. ನಾನು ಹೇಳಿದ್ನ ಇಲ್ರಿ ನಿಮ್ಗೆ, ಸ್ನಾನ ಮಾಡಿ ಬರ್ತಾನೆ?
ಏನೇನು ಸರ್ ಕಳ್ಸಿಕೊಡ್ತಂತ ಹೇಳಿಲ್ಲ ಸರ್. ಮತ್ತೆ ಅವ್ರ ಮನೆಯವ್ರು ಬಂದಿದ್ರು, ಕಳ್ಸಿಕೊಟ್ಟಿಲ್ಲ ಸರ್. ಅವ್ರ ಮನೆ
ಹೆಂಗ ಒಳಗ್ ಇಟ್ರಿ ನೀವು ಅಂತ ನಾ ಹೇಳೋದು.
ಅಲ್ಲ, ಅವ್ರ ಮನೆಯವ್ರಿಗೆ ಕಳ್ಸಿಕೊಟ್ಟಿವಲ್ಲ ಸರ್ ಈಗ.
ಅಲ್ಲಪ್ಪ, ಪಿಟಿಷನ್ ಎನ್ಕ್ವೈರಿ ಕರ್ಸಿತ್ತಾನೆ ನೀವು, ಒಳಗ್ ಹೆಂಗಿಟ್ಟಿ, ಒಳಗ್ ಹೆಂಗ್ ಕೂರಿಸಿದಿ ಅವನ್ನ?
ಹೌದು ಸರ್. ಇಲ್ಲ ಸರ್, ಯಾವಾಗ
ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಇದು ಸಾರ್ವಜನಿಕ ಸರ್, ನಾವು ಸಾರ್ವಜನಿಕ ಕೆಲಸ ಮಾಡಕ್ ಬಂದ್ವಿ ಸರ್.
ಅದು ನಿಮ್ಮ ಕೆಲಸ ಹೇಳಬೇಕಪ್ಪ, ನಿನ್ನ ಕೆಲಸ ಹೇಳಬೇಕು.
ಈಗ
ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ್ ಸವದಿ ಮನೆಗೆ ಅವ್ರ ಮಗನಿಗೆ ಭೇಟಿಯಾಗ್ಬಾ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು?
ನಾವು ಯಾರಿಗೂ ಕಳ್ಸಿಲ್ಲ ಸರ್. ನಾವು ಯಾರು ಮಾತಾಡಿಲ್ಲ ಸರ್, ಯಾರಿಗೂ ಕಳ್ಸಿಲ್ಲ ಸರ್. ಸರ್
ತಾಕತ್ತಿದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಭೇಟಿ ಆಗ್ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ,
ನಾವು ಯಾರಿಗೂ ಮಾತಾಡಿಲ್ಲ ಸರ್. ನಾವು ಯಾರಿಗೂ ವಿಚಾರ
ಗುಲಾಮ ಅಂತಾರೆ. ಏನಂತಾರೆ? ಗುಲಾಮ ಅಂತಾರೆ.
ಏನಾರು ಮಾತಾಡ್ತಾರೆ.
ಸರ್, ವಿವೇಕನ ಬಂದು ವಿವೇಕನ ಕರ್ಕೊಂಡು ಹೋಗ್ಯಾರ್ರಿ.
ಇದೆಯಾ ಧಾಡಿಸಿಯಿಂದ ಹೇಳು.
ಅವ್ರ ಮಾಮರದ ಯಾರು ಬಂದಿಲ್ರಿ?
ಬಂದಿದ್ರು, ಎಲ್ಲರೂ ಬಂದಿದ್ರು, ಎಲ್ಲರೂ ಬಂದಿದ್ರು.
ಇಲ್ರಿ, ಅವ್ರ ವಿವೇಕನ ಒಬ್ಬ ಬಂದ.
ಅವ್ರ ಮಾವ ಕಾಶೆಟ್ಟಿ ಅವ್ರು ಬಂದಿದ್ರು, ಕಾಶೆಟ್ಟಿ ಅವ್ರು ಬಂದಿದ್ರು ಸರ್.
ಸರ್, ಇದನ್ನ ಬಿಜೆಪಿ ಅವರಿಗೆ ಇಲ್ಲಿ ಬರಕ್ಕೆ ಅವಕಾಶ ಐತಿ. ಮಹಾರಾಷ್ಟ್ರ ಸ್ಟೇಷನ್ ಅದು ಬೇಕಾಯ್ತ್ರಿ. ಇಲ್ಲಿ ಬರೋದು ಹೇಳ್ತಾರ ಅವ್ರು.
ಅವ್ರು ಬಂದು ಕರ್ಕೊಂಡಿದ್ದಾರೆ ಕಾಶೆಟ್ಟಿ ಅವರು.
ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾವು.
ಅದು ಕಾರ್ಯಕರ್ತರಿಲ್ಲ, ಬಿಜೆಪಿ ಕಾರ್ಯಕರ್ತರಿಲ್ಲ.
ಸರ್. ತಾವು
ಬರೇ ಎಲ್ಲ ಸಿವಿಲ್ ಮ್ಯಾಟರ್ದಾಗ ನಾವು ಎಂಟರ್ ಆಗಕತ್ತಾರ ಇವ್ರು.
ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪಾರ್ಷಿಯಲ್ ಇದ್ದೀರಿ.
ಸಿವಿಲ್ ಮ್ಯಾಟರ್ದಾಗ ಎಂಟರ್ ಆಗಕ್ ಅವಕಾಶ ಇಲ್ಲ ಇವ್ರಿಗೆ.
ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು
ಸರ್, ಸಿವಿಲ್ ಮ್ಯಾಟರ್ ಇವ್ರು ಯಾಕೆ ಪೊಲೀಸರು? ಇವ್ರು ಯಾಕೆ ಸಿವಿಲ್ ಮ್ಯಾಟರ್ ಇವ್ರು ಯಾಕೆ ಹೇಳ್ತಾರ?
90% ಬರೀ ಸಿವಿಲ್ ಮ್ಯಾಟರ್ದಾಗ ಅದಾಕತ್ತಾರ ಇವ್ರು.
ಇವ್ರು ಯಾಕೆ ಇವ್ರು ಯಾಕೆ?
ಏನ್ ಅಧಿಕಾರ ಇದೆ ಸಿವಿಲ್ ಮ್ಯಾಟರ್? ಇವ್ರದ್ದು ಎಷ್ಟು ದಿನ ತಗೊಂಡೆಪ್ಪ ಟೈಮು ಅರ್ಜಿ ವಿಲೇವಾರಿ ಮಾಡಕ್ಕೆ?
ಏನ್ ಸರ್ ಅವ್ರದ್ದು ಏನ್ ಸರ್ ಅರ್ಜಿ ಅವ್ರದ್ದು?
ಯಾರು ಫೋನ್ ವಿಚಾರ ಗೊತ್ತಿಲ್ರಿ. 101 112 ಗಾಡಿ ಇದ್ರಿ ಸರ್.
ಓಕೆ,
ಇವ್ರು ಬಂದ್ರಿ ಈಗ ರೀ, ನಮ್ಮಲ್ಲಿ ಇದು ಮಾಡ್ಯಾರ, ಶೆಡ್ ಕಟ್ಟಾಕ್ತಿದ್ರಿ, ಬಂದ್ ಮಾಡ್ಸ್ಯಾರ
ಹೇಳ್ತೀನಿ ಹೇಳ್ತೀನಿ. ನಾವು ಊಟದ ಹೋಗ್ತೀವಿ ಸರ್.
ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು.
ಅವಶ್ಯ ಸರ್, ಅವಶ್ಯ.
ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ, ಇವರೆಲ್ಲರ ತೆರಿಗೆ ಹಣ, ಆ ಋಣದಲ್ಲಿ ನೀವು ಇರಬೇಕು.
Yes yes sir, yes sir,
ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ, ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ.
ಅವಶ್ಯ ಸರ್. Yes sir,
ಏನು ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡಬೇಕು.
ಅವಶ್ಯ. ಎಸ್,
ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ.
ಅದು ಅವಶ್ಯಕತೆ ಇಲ್ಲ ಸರ್. ಇಲ್ಲ ಸರ್,
6 ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ.
ಇಲ್ಲ ಸರ್. ವಿಚಾರಣೆ ಕರ್ಕೊಂಬಂದಿವಿ, ವಿಚಾರಣೆ ಕರ್ಕೊಂಬಂದಿವಿ ಸರ್, ಅಷ್ಟೇ.
ವಿಚಾರಣೆಗೆ 10 ಗಂಟೆಗೆ ಕರೆಸ್ಬೇಕಪ್ಪ, ನೋಟಿಸ್ ಕೊಡ್ಬೇಕು ನೀನು. ಹೆಂಗ್ ಕರೆಸ್ತಿ? ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ?
ಸರ್. ಒಬ್ಬರ ಹೋಗಿಲ್ಲ, ಮತ್ತೆ 4 ಜನ ಆಗ್ಯಾರ, 4 ಜನ
ನೀನ್ ಹೇಳ್ದೆ ತಂದ ಅವನು? ಏ ಯಾವನ್ರಿ ಅವ್ನ್ ಕರ್ಕೊಂಡು ಬಂದವನು?
ಮುಂಜಾನೆ 6 ಗಂಟೆಗೆ ತಗೊಂಡ್
ಕರ್ಸವನ,
ಸರ್.
ಬರಾಕ್ ಏನ ಮರಳು
ಈಗ
ಕರ್ಸವನ.
ಏನು
ಈಗ
ಅವ್ರು ಸರ್, ಸರ್, ಅವ್ರಿಗೆ ಯಾರು ಅವ್ರ ಸಸ್ಪೆಂಡ್ ಮಾಡಿ ಸರ್, ಹರ್ತಾಳ್ ಮಾಡಿ ಸರ್.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನ್ ಬರಾಕ. ನೋಟಿಸ್
ಹೊಟ್ಟೆ ಬರೋ ಒಟ್ಟ ಇಲ್ಲಿ ಬಿಜೆಪಿ ಕಾರ್ಯಕರ್ತರು ಅವ್ರು ದಳದ ಸ್ಟೇಷನ್ ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಇಲ್ಲಿ ಸ್ಟೇರ್ ಹೊರಗೆ ನಿಲ್ಬೇಕ್ರಿ.
ತಡ್ರಿ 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 ಸಿದ್ದು, ಒಂದ್ ನಿಮಿಷ ತಡ್ರಿ ಸರ್, ಇನ್ನೊಂದು ಸರ್.
ನೀನು?
ಅವೇನ್ 6 ಗಂಟೆಗೆ ಹಿಡ್ಕೊಂಡ್ ಬರೋಂತದ್ ಏನ್ ಮಾಡ್ರಿ, ಏನ್ ಮಾಡ್ಯಾನ ಸರ? ಎನ್ಕ್ವೈರಿ ಟೈಮಿಂಗ್ ಕೊಡ್ರಿ, ಬರ್ಲಿಲ್ಲ ಅಂದ್ರೆ ಹಿಂದಾಗಡೆ ನೀವು
ಹುಷಾರಿ ಇನ್ಮೇಲೆ.
ಸರ್, ಐದು ಹತ್ತು
ಇನ್ನ ಮೇಲೆ ಇಂಥದ್ದು ಒಂದಾದ್ರೆ ಸ್ಟೇಷನ್ ಅಲ್ಲಿ ಕೂತ್ರೆ ಎದ್ದು ಹೋಗಲ್ಲ, ನಿಮ್ಮನ್ನು ಸಸ್ಪೆಂಡ್ ಮಾಡುವವರೆಗೂ.
ಸರ್, ಈ 10 ವರ್ಷದ ಇದು ನಡೆದಿಲ್ಲ, ಈಗ ಹೆಂಗ್ ನಡೀತದೆ? ನಮ್ಗೆ ಎಲ್ಲ ಸಂತೋಷ ಇದೆ. ಬಿಜೆಪಿ ಕಾರ್ಯಕರ್ತರು ಸಂತೋಷ.
ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರ್ದು.
ಸರಿ.
ಜನತೆ ಋಣ ತಿಂತೀರಿ, ಜನತೆ ಕೆಲಸ ಮಾಡಬೇಕು.
ಸರಿ.
ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ, ಒಬ್ಬನು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ. ತಂದವ್ರನ್ನ ಯಾರನ್ನಾರ ಒಳಗ್ ಕೂರ್ಸಿದ್ರಿ ಅಂದ್ರೆ ಬಿಡಲ್ಲ ನಾನು ನಿಮ್ಮನ್ನ.
ಸರ್, ಇವರು ನಾಲ್ಕು ಮಂದಿ ಸಸ್ಪೆಂಡ್ ಮಾಡ್ರೆ ಮಂದಿ ಮನೆ ಸರ್ ನಮ್ಮ ಮನ್ಯಾಗಿಲ್ಲ ಸರ್.
ಹೆಂಗೆ ಒಳಗ್ ಕೂರಿಸ್ತೀರೋ ನೀವು? ಅಯೋಗ್ಯರ. ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿದ್ದೀರಿ, ಅದು ಗೊತ್ತಿರ್ಲಿ. ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ. ಏನಪ್ಪಾ, ನೀ ಹಾಕೊಂಡಿರೋ ವರದಿ ಐತಲ್ಲ, ಇವರು ಭಿಕ್ಷೆ, ಅದು ಜನತೆ ಭಿಕ್ಷೆಯಲ್ಲಿದ್ದೀರಿ.
ಸರ್, ಅವ್ರನ್ನ 2 ದಿವಸ ಮನ್ಯಾಗ ಕುಣಸ್ರಿ.
ಹಾ.
2 ದಿವಸ ಮನ್ಯಾಗ ಕುಣಸ್ ಸರ್, ಅನ್ಕತ ಗೊತ್ತಾಗಲ್ಲ ಅವ್ರಿಗೆ.
ನಿಮಗ್ ಯೂನಿಫಾರ್ಮ್ ಕೊಟ್ಟಿದ್ದು ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡುವಂತ ಅಲ್ಲ. ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ನಿಮ್ದು.
ಒಟ್ಟು ಬಿಜೆಪಿ ಕಾರ್ಯಕರ್ತ ಅಂದ್ರೆ ಒಟ್ಟು ಈ ಸ್ಟೇಷನ್ದಾಗ ಯಾರು ಸಮಸ್ಯೆ ಅವ್ರದ್ದು ಒಟ್ಟು ಏನ್ ನೋಡ್ತಾರೆ ಗೊತ್ತಿಲ್ಲ ಅವ್ರು.
ಮಾತಾಡ್ಸಂಗಿಲ್ಲ ಅವ್ರನ್ನ.
ರವಿಚಂದ್ರ, ಎಷ್ಟು ಸಾರಿ ಫೋನ್ ಮಾಡಿದ್ದೀನಿ. ಸಿವಿಲ್ ಮ್ಯಾಟರ್ ಅಲ್ಲಿ ಅವನು ಕುಡಚಿ PSI ನಾನು ಹೇಳ್ದಂಗೆ ಬಗೆಹರಿಸ್ಕೊ ಅಂತೇಳಿ ಅವನು ಹೇಳ್ತಾನೆ. ಈತ ತಂದು ಒಳಗಡೆ ಕೂರಿಸ್ತಾನೆ. ಪಿಟಿಷನ್ ಎನ್ಕ್ವೈರಿಗೆ ಒಳಗಡೆ ಹೆಂಗ ಕೂರಿಸಿದಾಯ್ತಾ?
ಈಗ ದೂರುಗಳು ಬಂದ್ರೆ ಬರ್ತದೆ, ಇದು ಮಾಡೋದು ರಿಜಿಸ್ಟ್ರೇಷನ್ ಮಾಡೋದು.
ಅಧಿಕಾರ ಇದೆಯಾ ತಂದು ಕೂರಿಸೋದಕ್ಕೆ ಎನ್ಕ್ವೈರಿ? ಏ ತಡ್ರಿ, ಏ ಇನ್ಸ್ಪೆಕ್ಟ್ರೆ,
ಹಾಂ ಸರ್. ಹಾಂ ಸರ್.
ಪಿಟಿಷನ್ ಕೊಟ್ರೆ ಒಳಗೆ ತಂದು ಕೂರಿಸೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ?
ಹಾಂ ಸರ್. ಮಾಡಿ ಎನ್ಕ್ವೈರಿ ಮಾಡ್ಬೋದಲ್ಲ ಸರ್ ನಾವು?
ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹೆಂಗ್ ಕೂರಿಸಿದ್ರಿ?
24 ಅವರ್ಸಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕಂತಿದೆ ಸರ್ ಕೋರ್ಟಲ್ಲಿ.
ನಾನು ಕೇಳೋದು FIR ಆದ್ರೆ ಪ್ರೊಡ್ಯೂಸ್ ಮಾಡಬೇಕು.
ಹಾಂ ಸರ್.
FIR ಇದೆಯಾ?
ಹಂಗಲ್ಲ ಸರ್, ನಾವು
ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ?
ಹಂಗಲ್ಲ ಸರ್, 24 ಅವರ್ಸ್ ಒಳಗೆ ನಾವು ಪ್ರೊಡ್ಯೂಸ್ ಮಾಡ್ಬೇಕು ಸರ್ ಕೋರ್ಟಿಗೆ ಸರ್.
ಯಾವಾಗ ಮಾಡ್ತೀರಿ FIR ಇದ್ರೆ?
ಹಂಗೇನಿಲ್ಲ ಸರ್, ನಾವು ಎನ್ಕ್ವೈರಿ ಮಾಡ್ಬೋದು. ಎನ್ಕ್ವೈರಿ ಮಾಡಿದ್ರೆ ಅವ್ರದ್ದೇನು ತಪ್ಪು
FIR ಇಲ್ಲದೆ ನೀನ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀಯನಪ್ಪ?
ಅಂದ್ರೆ FIR 6 ಗಂಟೆಗೆ ಮಾಡ್ತೀರ ಸರ್?
ಹಂಗಲ್ಲ ಸರ್.
6 ಗಂಟೆಗೆ ತರ್ತೀರಲ್ಲ ಸರ್ ಅವ್ರನ್ನ?
ಏ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ.
ಹಾಂ ಸರ್.
ಆಯ್ತು, ಯಾಕೆ ಬಿಟ್ರಿ ಈಗ? ಯಾಕೆ ಬಿಟ್ರಿ ಆಗಿದ್ರಿ ಇಲ್ಲಿಂದ?
ಅವ್ರ ಪೇರೆಂಟ್ಸ್ ಬಂದು ಬಿಡಿಸ್ಕೊಂಡು ಹೋಗಿದ್ದಾರೆ ಸರ್.
ಅದಕ್ಕೆ ಒಳಗೆ ಹೆಂಗ್ ಕೂರಿಸಿದ್ರಿ ಡಿಟೆನ್ಷನ್ ಮಾಡಿ?
ಅಲ್ಲ, ಹಂಗಲ್ಲ ಸರ್, ಅವ್ರ ಪೇರೆಂಟ್ಸ್ ನಮ್ಮ ಸಬ್ಮಿಷನ್ ಸರ್.
ಡಿಟೆನ್ಷನ್ ಹೆಂಗ್ ಮಾಡ್ತೀರಿ ನೀವು ಎನ್ಕ್ವೈರಿ ತಂದವರಿಗೆ? ನಿಮಗೆ ಅಧಿಕಾರ ಇದೆ ಏನ್ರಿ?
ಹಾಂ ಸರ್.
ಎನ್ಕ್ವೈರಿ ಮಾಡಕ್ ತಂದವ್ರಿಗೆ ಅವನ್ನ ಒಳಗ್ ಕೂರ್ಸೋದಕ್ಕೆ ನಿನಗೆ ಅಧಿಕಾರ ಇದೆಯಾ?
ನಾವು ಎನ್ಕ್ವೈರಿ ಮಾಡ್ಬೋದು ಸರ್ ನಾವು.
6 ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು.
ಹಾಂ ಸರ್.
ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ, ಎನ್ಕ್ವೈರಿಗೆ ಬಾ ಅಂತ ಹೇಳಬೇಕು.
ಹಾಂ ಸರ್. ಹಾಂ ಸರ್.
ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗ್ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ? ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಇದೆಯಾ?
ಎನ್ಕ್ವೈರಿ ಮಾಡ್ಬೋದು ಸರ್, ನಾವು ಎನ್ಕ್ವೈರಿ ಮಾಡ್ಬೋದು ನಾವು.
ಎನ್ಕ್ವೈರಿ ಮಾಡಬಹುದಪ್ಪ, ಅದನ್ನ ಯಾರು ಬೇಡ ಅಂತಾರೆ?
ಹಾಂ ಸರ್.
ಎನ್ಕ್ವೈರಿಗೆ ತಂದವನಿಗೆ ಡಿಟೆನ್ಷನ್ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇದೆಯಾ?
ನಾವೇನು ಅರೆಸ್ಟ್ ಮಾಡಲ್ಲ ಸರ್ ಅವನಿಗೆ.
ಏ, ಇವನು ಒಪ್ಕೊಳ್ತಾ ಇದಾರೆ, ಇನ್ಸ್ಪೆಕ್ಟರ್ ಕೂರ್ಸಿದ್ದು ನಾವು ಹೌದು ಅಂತೇಳಿ ಒಪ್ಕೊಳ್ತಾ ಇದ್ದಾರೆ. ನೀವು ಒಪ್ಕೊಂಡಿರ್ತಾನೆ?
ನಾವು ವಿಚಾರಣೆ ಇಲ್ಲ ಸರ್, ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಸರ್.
ವಿಚಾರಣೆಗೆ ಒಳಗ್ ಕೂರ್ಸಿದ್ರ ನೀವು?
ಹಾಂ ಸರ್.
ವಿಚಾರಣೆಗೆ ಒಳಗ್ ಕೂರ್ಸಿದ್ರ ನೀವು? ಹೌದಾ?
ಸರ್, ವಿಚಾರಣೆ ಕರ್ಕೊಂಡ್ ಬಂದಿವಿ ಸರ್, ವಿಚಾರಣೆ ಕರ್ಕೊಂಡ್ ಬಂದಿವಿ ಸರ್.
ತಡ್ರಿ ತಡ್ರಿ ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್, ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ? ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ? Take very serious action against the police officer who is responsible.
ನಾವು
ನಾನು ಡಿಜಿಗೆ, ಎಸ್ಪಿಗೆ ಒತ್ತಾಯ ಮಾಡ್ತಾನೆ, ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ, ನಾವು ಎನ್ಕ್ವೈರಿಗೆ ತಂದ್ರು ಒಳಗ್ ಕೂರಿಸ್ತೀವಿ ಅಂತ. ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು? ನಿಮಗೆ ಅಧಿಕಾರ ಇಲ್ಲ, ತಿಳ್ಕೊಳ್ಳಿ. ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ. ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಇದಿಲ್ಲ.
ಸರ್, ಒಂದು ಹಾಂ ಸರ್, ಈಗ ನಾವು ಸರ್ ಒಂದು ಸಬ್ಮಿಷನ್ ಸರ್,
ಎನ್ಕ್ವೈರಿಗೆ ಬಿಡಬೇಕು ಅಂದ್ರೆ ನೀವು ನಿಮ್ಮ ಕಸ್ಟಡಿಯಲ್ಲಿದ್ದ ಎನ್ಕ್ವೈರಿಗೆ ಬಿಡಕ್ ಮುಂಚೆ.
ಹಿಂದೊಮ್ಮೆ
ಹಂಗಲ್ಲ ಸರ್,
ಏ
ಸರ್ ಒಂದು
ಕಳಿಸ್ಕೊಡ್ಬೇಕಂತ ಹೇಳಿ,
ತಡಿಯಪ್ಪ, ಏ ರವಿಚಂದ್ರ,
ಹಾಂ ಸರ್.
ಕಳಿಸ್ಕೊಡ್ಲಿಕ್ಕೆ ಸರ್.
ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ನಿಮ್ ಕಸ್ಟಡಿ ತಗೊಂಡ್ರಿ ಅಂತನಾ?
ವಿಚಾರಣೆಗೆ ಸರ್, ಸರ್, ವಿಚಾರಣೆ ಕರ್ಕೊಂಡ್ ಬಂದಿದ್ದೀವಿ.
ಆಯ್ತು, ಇದೇ ಪ್ಲೀಡ್ ಗಿಲ್ಟಿ.
ಸರ್, ಒಂದು ಸಬ್ಮಿಷನ್ ಸರ್,
ಪ್ಲೀಡ್ ತಡ್ರಿ, ತಡಿಯಪ್ಪ,
ನಾವು ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು.
ತಡಿಯೋ.
ಹಿಂದೂ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ಪ್ಲೀಡ್ ಗಿಲ್ಟಿ ಇವ್ರದೇ, ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ಐಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ.
ನಾವು ವಿಚಾರಣೆ ಮಾಡಿದ್ವಿ ಸರ್.
ಸೊ SP immediate ಆಗಿ ಆಕ್ಷನ್ ತಗೊಳ್ಬೇಕು. ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇಲ್ಲ.
ಯಾರಿಗೂ
ನಾವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು.
ತಪ್ಪು ನೀನ್ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ?
ಹಾಂ ಸರ್,
ಹಂಗಲ್ಲ ಸರ್.
ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ನಿಯಮಗಳಿದಾವೆ ಸರ್, ನಿಯಮಗಳಿದಾವೆ. ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ ಯಾವುದು.
ಯಾವುದು ಒಳಗ್ ಕೂರ್ಸಿದ್ರಲ್ಲ, ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್, ಹಾಂ ಸರ್,
ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರದು ಅಂತೇಳಿ ಹೇಳೋದು.
ನಾವು ನೀವು 24 ಅವರ್ಸ್ ನಾವು 24 ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ದು ಉಲ್ಲಂಘನೆ ಆಗತ್ತೆ ಸರ್.
ಹೇಳಿದ್ದು ತಲೆಗೆ ಹೋಗ್ತಾ ಇದೆಯಾ? ಎಫ್ಐಆರ್ ಆದ್ರೆ 24 ಅವರ್ಸ್ ಪಾ. ಪಿಟಿಷನ್ ಗೆ ತಂದಾಗ,
ಅಲ್ಲ ಸರ್, ಒಂದು ಸರ್.
ಅಂದ್ರೆ
ಏ ತಿಳ್ಕೊ, ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ.
ಹಾಂ ಸರ್,
ಪಿಟಿಷನ್ ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗ್ ಹೋಗಿ, ಕೆಪಿಎಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ. ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿದ್ದು ತಪ್ಪು. ಅದನ್ನ ರವಿ ಢಕ್ಕಣ್ಣವರಿಗೆ ಮಾಡಿದ್ದೀರಿ, ಮಾಡಿದ್ದೀರಿ.
ನಾವೇನು ಡಿಟೆನ್ಷನ್ ಮಾಡಿಲ್ಲ ಸರ್, ನಾವು ಡಿಟೆನ್ಷನ್ ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ.
6 ಗಂಟೆಯಿಂದ 10 ಗಂಟೆವರೆಗೂ.
ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ ಚೆಕ್ ಮಾಡ್ತೀವಿ.
ಸರ್, ಆರೂರಿಂದ ಬಂದ ಸರ್.
SP officer ಸಿಗುತ್ತೆ
ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದು.
ಏ 100% ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್, 100% ಮಾಡ್ತೀವಿ ಸರ್.
ಇನ್ನೊಬ್ಬರ ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು.
ಏ ಇಲ್ಲ ಇಲ್ಲ ಸರ್, ಹಂಗೇನು ಮಾಡೋಲ್ಲ, ಹಂಗೇನು ಮಾಡೋಲ್ಲ ಸರ್.
ಹೋಗುವ ಸರ್ ಅದನ್ನ.
ಈ ರಾಜು ಅನ್ನ.
ಯಾರ ಒಬ್ಬರಿಗೆ ನಮ್ಮ ಕಾರ್ಯಕರ್ತರ ಮೇಲೆ ಇದಾಯ್ತು ಅಂದ್ರೆ ಹಿಂಗೆ ಬರ್ಬೇಕು ನೀವು. ನಾನು ಬೆಂಗಳೂರಲ್ಲಿದ್ದೆ ಅಂದ್ರೆ ನಾನು ಅಲ್ಲಿ ಡಿಜಿ ಆಫೀಸಿಗೆ ಹೋಗ್ತೀನಿ, ನೀವಿಲ್ಲಿ ಬಂದ್ ನಿಲ್ಬೇಕು. ಇವರೆಲ್ಲ ಇರುವಂತದ್ದು ನಮ್ಮ ರಕ್ಷಣೆ ಮಾಡ್ಲಿಕ್ಕೆ. ಇವರಿಗೆ ಹೆದರಿ, ಪೊಲೀಸರಿಗೆ ಹೆದರಿ ಇರಬೇಕಾದ ಅವಶ್ಯಕತೆ ಇಲ್ಲ. ಕಾನೂನಿಗೆ ಹೆದರಬೇಕು. ನಮ್ಮ ಕಾರ್ಯಕರ್ತರು ಒಂದೂ ತಪ್ಪು ಮಾಡ್ತಕ್ಕದ್ದಲ್ಲ. ಕಾನೂನಿಗೆ ನಾವು ಗೌರವ ಕೊಡಬೇಕು. ಇವರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರು ಅಂದ್ರೆ ಇವ್ರ ಕಿವಿನೂ ಹಿಡಿದು ಹೇಳಬೇಕು. ನಿಮಗೆ ಜನತೆಯ ತೆರಿಗೆಯಿಂದ ಪೇಮೆಂಟ್ ಕೊಡ್ತೀವಿ, ವೇತನ ಕೊಡ್ತೀವಿ, ನಿನಗೆ ಕಾನೂನು ಚೌಕಟ್ಟು ಬರೆದು ಕೊಟ್ಟಿದ್ದೀವಿ. ಚೌಕಟ್ಟು ಉಲ್ಲಂಘನೆ ಮಾಡಿದ್ರೆ ನಿನ್ನ ವಿರುದ್ಧನೂ ನಾವು ಒತ್ತಾಯ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಿರಲಿ.